ಖರೇ ಸಿದ್ದೇಶ್ವರಾಯ ನಮಃ. ಕರತುಳ ಗದ್ದಿಗೆಯ ನಿವಾಸ, ಎನ್ನ ಮನದ ಆರಾಧ್ಯ ದೈವ ಶ್ರೀ ಗುರು ಕರೆ ಸಿದ್ದೇಶ್ವರಾಯ ನಮಃ. ಇದ್ಯಾಕಪ್ಪ ಒಬ್ಬ ಖಳನಾಯಕನಾಗಿ ಗುರುನಾಮಸ್ಮರಣೆಯನ್ನ ಮಾಡ್ತಿದ್ದಾನೆಂತ ಯೋಚನೆ ಓಡಾಡ್ತಾ ಇದೆಯಾ ತಲೆಯಲ್ಲಿ? ಆ? ಇದು ನನಗಲ್ಲ, ಇದು ನನಗಲ್ಲ, ನನ್ನವರಿಗೂ ಅಲ್ಲ. ಈ ಶ್ಲೋಕವನ್ನ ಜಪಿಸಿದರು ಯಾರು? ಇಂಥ ನಮ್ಮಂತ ನೂರಾರು ರಾಕ್ಷಸರಿಗೆ ರಾಜನಾಗಿರುವ ರಾವಣ. ಹಿಂದೆ ಆ ರಾವಣ ಶಿವನ ಆತ್ಮಲಿಂಗವನ್ನ ತನ್ನಾತ್ಮದೊಳಗಿಟ್ಟಿಕೊಂಡು ಹಗಲು ಇರುಳು ಎನ್ನದೆ ಜಪಿಸುತ್ತಿದ್ನಂತೆ. ಇನ್ನು ನಾನು ಅವನ ಸಣ್ಣ ಶಿಷ್ಯ, ಇಷ್ಟು ಮಾಡ್ದಿದ್ರೆ ಹ್ಯಾಂಗ? ಗುಡುಗು ಸಿಡಿಲಿನಂತೆ ಆರ್ಭಟಿಸುತ್ತಿರುವ ಈ ಜೈರಾಜ್ ಊರಿಗೆ ಕಾಲಿಟ್ಟರೆ ಸಾಕು, ಹಸು ಗೂಸಲ್ಲಿ ಹುಟ್ಟುತ್ತದೆ ನಡುಕ.
ಇನ್ನು ಅಂದ ಚಂದ ಮೈ ಕೈ ತುಂಬಿಕೊಂಡು ನಿಂತಿರುವ ಹೆಣ್ಣು ಮಕ್ಕಳ ಮನಸ್ಸಿನಲ್ಲಿ ಆಗುತ್ತದೆ ಅದೇನೋ ಪುಳಕ. ಇನ್ನು ಗರತಿ ನಾ ಗರತಿ ನಾ ಗರತಿ ಎಂದು ಗರ್ವದಿಂದ ಮೆರೆಯುವ ಈ ಗರತಿಯರ ಪಟ್ಟಕ್ಕೆ ಅಟ್ಟುತ್ತದೆ ಮಹಾಕಳಂಕ. ಏಯ್, ನೋಡುಗರ ಕಣ್ಣೆರಡಾದರೂ ನೋಟ ಮಾತ್ರ ಒಂದೇ. ನಾನು ನಿರ್ಮಿಸಿರುವ ಈ ಕಪಟ ಸಾಮ್ರಾಜ್ಯದಲ್ಲಿ ಇಲ್ಲಿದ್ದಾರಲ್ಲ ಈ ಬಡ ಬಿಕಾರಿಯ ನನ್ನ ಮಕ್ಕಳು, ನಾನು ಹೇಳಿದಂತೆ ಕೇಳಿದರೆ ಅದಿಲ್ಲಿ ನನಗೆ ಮಜಾ. ಒಂದು ವೇಳೆ ನನ್ನ ಮಾತು ಕೇಳದೆ ಹೋದ್ರೆ ಆ ನನ್ನ ಮಕ್ಕಳಿಗೆ ಈ ಲೋಕದಿಂದಲೇ ವಜಾ. ಅಂದಾಗ ಈ ಜೈರಾಜನ ಹೆಸರು ಕೇಳಿದರೆ ಎದುರಾಳಿಯ ನರ ನಾಡಿನಲ್ಲಿ ಹರಿಯುವ ರಕ್ತ ಕೂಡ ಒಮ್ಮೆ ಹೆಪ್ಪು ಕಟ್ಟುತ್ತದೆ. ಅಂಥದರಲ್ಲಿ ನಾನು ಕಟ್ಟುತ್ತಿರುವ ಫ್ಯಾಕ್ಟರಿಗೆ ಅಡ್ಡವಾಗಿ ನಿಂತಿರುವನಲ್ಲ ಆ ಗುರಲಿಂಗ. ಲೇ ಗುರಲಿಂಗ, ನಿನ್ನನ್ನು ಹೇಗಾದರೂ ಮಾಡಿ ಒದ್ದೋ ಬಡದೋ ಇಲ್ಲ ನಿನ್ನ ಕಥೆಯನ್ನಾದರೂ ಮುಗಿಸಿ ಆ ಜಮೀನನ್ನ ನಾನು ಪಡೆದುಕೊಳ್ಬೇಕಂದ್ರೆ ನಾನಿಡುವ ಹೆಜ್ಜೆಗೆ ಅಡ್ಡಗೋ ಅಡ್ಡಗಾಲಿಡುವನಲ್ಲ ಆ ನಿನ್ನ ತಮ್ಮ ಅರ್ಜುನ. ಲೇ ಅರ್ಜುನ, ತಂಗಾಳಿಯಾಗಿ ನಿನ್ನ ತಮ್ಮನ ಸ್ನೇಹವನ್ನು ಬೆಳೆಸಿ ಬಿರುಗಾಳಿಯಂತೆ ನಿಮ್ಮ ಮೊನೆಯನ್ನು ಹೊಕ್ಕು, ಸುಂಟರ ಗಾಳಿಯಂತೆ ಆ ನಿಮ್ಮ ಮೂರು ಎಕರೆ ಜಮೀನನ್ನ ನಾನು ಕಬಳಿಸದೆ ಹೋದ್ರೆ ಏ ಮೇ ನಾಮ್ ದೇಹರು ನಹಿ ಹೇ, ಮೇ ನಾಮ್ ಧೈರಾಜ್. ಕುಲಕರ್ಣಿ, ಲೇ ಕುಲಕರ್ಣಿ, ಏನಾಯ್ತಲೇ? ದಿಢೀರನೆ ಧೀರನಂತೆ ಬಂದು ನಮ್ಮ ಆಳುಗಳನ್ನ ಹೆದರಿಸಿ ಹೊಡೆದು ಹೋದನಂತಲ್ಲೇ ಆ ಬಂಡ ಬಡ್ಡಿ ಮಗ ಅರ್ಜುನ. ಎಲ್ಲಿಲೇ ಅವನು?
ಸಾವ್ಕಾರ, ಕಾಡಿಗೆ ರಾಜನಾದ ನಿಮ್ಮಂತ ಬರಗಾಲ ಲಿಂಗಪ್ಪ ಮಾವನ್ ಬಿಟ್ರ ಮಗನ ಬಿಟ್ಟು ಎಲ್ಲಾರು ಬಡ್ಕಕತ್ತನ್ರಿ. ಅದ್ರಾಗ ಆ ಮಗ ಅರ್ಜನ ಐತ್ಲ, ಹಂಗ ಕಂಗ ಮಾಡ್ತಾನಲ್ಲ ಅವನ ಅವನ ಅವನ. ಇಲ್ಲಿ ಗೌಡ್ರೆಲ್ಲ ಹೆಂಗಾರು ಖಾಲಿ ಐತಿ, ಗೌಡ್ರೆಲ್ಲ ಗೌಡ್ರೆಲ್ಲ ಹೆಂಗಾರು ಖಾಲಿ ಐತಿ. ಆ ಗೌಡ್ರೆಲ್ಲ ಹೋಗಿ ಆ ಮಗನ ಮನ್ ಈ ಕುತ್ತಿಗೆ ಐತ್ಲ ಸಾವ್ಕಾರ, ಕುತ್ತಿಗೆ ಮಠ ತೆಗ್ಗ ತೆಗದ ಈ ಕುತ್ತಿಗೆ ಗಟ್ಟ ಮಣ್ಣು ಬಿಟ್ಬಿಡುನ್ರಿ. ಆ ಮಗ ಅರ್ಜಾಗ ನಾ ಯಾರ ಒಂದಕ್ ಮಾಡ್ಲಿ, ಇಲ್ಲಿ ಖಾಲಿ ಆಡ ಬಿಟ್ಟಿರ್ತಾರ ರಗಡ್ ಮಂದಿ. ಆಡ ಬಾಯಾಗ ಬಂದ ಹಾಲರ ಹಿಂಡ್ಲಿ, ಇಲ್ಲಿಕ್ಕ ಅಲ್ಲಿ ಅಡು ಮಾಡ್ಲಿ ಅಂದಾಗ ಇಂಥ ನನ್ನ ಮಕ್ಕಳನ್ನ ಹೊಸಿಕ್ ಹೊಸಿಕ್ ಹಾಕ್ಬಿಡುನ್ರಿ ಜಯರ.
ಹೊಸಕು ಹಾಕುವ ಮುಂಚೆ ಆ ನನ್ನ ಮಗ ಅರ್ಜುನನಿಗೆ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟುಕೊಳ್ಳಬೇಕು. ಅದ್ನಾಗ ಈ ಜಯರಾಜ ಅದು ಎಂತ ವಿಷ ಸರ್ಪ ಎಂಬುದು ಆ ನನ್ನ ಮಕ್ಕಳಿಗೆ ಅರಿವು ಮಾಡಿಸ್ಬೇಕಲೇ.
ಸಾವುಕಾರ, ನಿಮ್ಮಂತ ಸಾವುಕಾರನ ಎದುರು ಹಾಕೊಳಕತ್ತನ್ರಿ. ಅಮ್ಮಿ ಗಂಡ ಹಮ್ಮೀರ್ ಅಂದ್ರ ದಣದ ಕೊಟ್ಟಿಗೆ ಹೋಗಿ ಬಿದ್ದಿದ್ದಂತ ಅಂದಂಗದನ ಅರ್ಜ. ಏ ಇವೆಲ್ಲ ಚಿಲ್ಲರ್ ಬಿಡ್ರಿ. ಅವನವನ ನನ ಹೆಚ್ಚಾದ ಮನುಷ್ಯ ಹಗ್ಗ ಬಿಚ್ಚಿದ ಎಮ್ಮಿ ಎರಡೂ ಭಾಳ ದಿನ ಬದುಕಂಗಿಲ್ಲಂತ ಈ ಅರ್ಜನ್ ನೋಡಿ ಹೇಳಿರ್ಬೇಕಂತನ್ರಿ ಹಿರಿಯರ ನಿಂಗ್ ಮಾತ.
ಕುಲಕರ್ಣಿ, ಇಂಥ ನೊಣ ಸುಳ್ಳ ತಿಗಳಿ ಹೆಚ್ಚಾದ ಮಾತ್ರಕ್ಕೆ ಇಲ್ಲಿರುವ ರಾಜ್ಯವೆಲ್ಲ ನಮ್ಮದೇ ಎಂದು ರಾಜ್ಯ ಮಾಡ ಮಾಡಲು ಬಂದರೆ ಆ ನನ್ನ ಮಗ ಅರ್ಜುನನಿಗೆ ಸದ್ದಿಲ್ಲದಂಗೆ ಯಮಲೋಕಕ್ಕೆ ಕಳುಹಿಸಿಬಿಡೋಣ.
ಬಾರು ಬಾರು ಹೇ ಕೃಷ್ಣ ಬಾರು, ಬಾರು ಬಾರು ಶ್ರೀಕೃಷ್ಣ ಬಾರು.
ಲೇ ಜಯರಾಜ, ನಿನ್ನ ಬಂದಕಿನ ಗು ಬಂದಕಿನ ಗುಂಡಿಗೆ ಹೆದರಲು ಇದನ್ನು ಹಾರದ ಹಾದರದ ಪಿಂಡ ಹತ್ರದಲ್ಲೇ ಬಚ್ಚ. ಇದು ಕನ್ನಡ ನಾಡಿನ ಪವಿತ್ರ ಚಣಿಸಿದ ಗಟ್ಟಿ ಪಿಂಡದಲ್ಲೇ ಗಟ್ಟಿ ಪಿಂಡ ಅಂದಾಗ ಏಕಜೊತೆ ನಿನ್ನ ಬಂದಕಿನ ಗುಂಡಿಗೆ ಹೆದರ್ತೀನ. ನಿನ್ನಂತ ನೂರ ಬಂದಕಿನ ಬಂದರು ಅವ್ರ ಎದೆ ಗುಂಡಿನ ಸೀಳಿ ಬಿಸಿ ರಕ್ತ ಕೊಡ್ತೀನಿ ಮಗಳ, ಬಲ ಎಚ್ಚರ. ಹುಷಾರೇ ಎಚ್ಚರ.
ಹೇ ಅರ್ಜುನ, ಆರ್ಭಟಿಸಿ ಮಿಂಚಿನಂತೆ ಮಿಂಚಿ ಮಾತನಾಡಿ ಇಲ್ಲಿಂದ ಮರೆಯಾಗುತ್ತೇನೆಂದು ಸೊಕ್ಕಿನಿಂದ ಮಾತನಾಡಬೇಡ. ಯಾಕೆಂದರೆ ಇದು ಈ ಶ್ರೀಮಂತ ಸಾಹುಕಾರ ಜೈರಾಜನ ಮನೆ. ಲೇ, ಇಲ್ಲೇನಿದ್ದರೂ ಮೊದಲು ಸಾವಧಾನದಿಂದ ಮಾತನಾಡಿ ಹೋಗೋದನ್ನ ಕಲಿತುಕೋ. ಇಲ್ಲದೆ ಹೋದ್ರೆ ಇದೇ ಮನೆಯ ನಡುಗಂಬಕ್ಕೆ ನಿನ್ನನ್ನು ಕಟ್ಟಿ ನಿನ್ನ ಮೈ ಚರ್ಮ ಸುಲಿಯಬೇಕಾದೀತಲೇ. ಎಚ್ಚರ!
ಯಾತ್ರ ನೀನೇನು ನೀನು ಮೈ ಚರ್ಮಸಲು ನೀನು ಸಾಕಿದ ಕುರಿ ಮಂತಿರ್ ಕುರಿ ಮರಿತಿರದಲ್ಲಿ ಬಚ್ಚ. ಏ, ಇದು ಕೆರಳಿದ ಸಿಂಹ ಇದು. ನಿಮ್ಮಂತ ಮದ ತುಂಬಿದ ಮದ್ದಾನಿಗಳಂತ ಬೆನ್ನೆತ್ತಿ ಬೇಟೆ ನಿಮ್ಮಂತ ಹಸಿ ಮಾಂಸನವರು ತಿನ್ನುತ್ತಾನೆ ಈ ಹಸಿದ ಯಾಪಲೆ.
ಏಯ್! ಹಸಿದ ಹೆಬ್ಬುಲಿ. ಲೇ ಅರ್ಜುನ, ಹೆಬ್ಬುಲಿ ಎಂದು ಕೊಬ್ಬಿನಿಂದ ಕೊಬ್ಬು ತುಂಬಿರುವ ಮಾತನಾಡಿದರೆ ನಿನ್ನನ್ನು ಸದ್ದು ಇಲ್ಲದೆ ಆ ಯಮಲೋಕಕ್ಕೆ ಕಳುಹಿಸಬೇಕಾದೀತಲೇ. ಹುಷಾರ್.
ಅಲ್ಲೋ ತಮ್ಮ ಅರ್ಜುನ, ಅವನವನು ಈಗ ಮಳಿ ಬರುವಂಗ ಆಗೈತನ? ಮಳಿ ಬರುದಿಲ್ಲ ಅದ. ನೀ ಏನು ಭಾಳ ಸಿಗದ್ ಬೇಡ ಬೇಡ. ಅಬ್ಬರು ಸೈದದ್ ಮಳಿ ಅಲ್ಲಂತ, ಗಬ್ಬ ಆಗದ್ ದನ ಅಲ್ಲಂತ. ಅದಕ್ಕ ಅಗರ್ಕ ಮಾತಾಡ. ಏನ್ ಅವ್ನು ಅವ್ನು ಇಷ್ಟು ಒದರಾಡಿ ನಮ್ಮನೇನು ಬಡ್ದು ಹೋಗದೆ ನಾವು ಸಾವ್ಕಾರ.
ಲೇ ಕುಲಕರ್ಣಿ, ಅಂಗಲ ಉಂಡಿಗೆ ಕನ್ನಡಿ ಬೇಕಲ್ಲಿ. ಜನ ಇದ್ದಾಗ ನರಿ ಅಂತೆ ಮಾತನಾಡ ನೀನು, ಜನ ಇಲ್ದಾಗ ನಾಯಿ ಅಂತ ಮಾತಾಡ ನಿನಗೂ ನಾಚಿಕೆ ಬರಲ್ವೇ? ನಿನಗೂ ನಿಮ್ಮ ಸಾವುಕಾರಿಗೆ ಅಷ್ಟೇ ಅಲ್ಲ, ಮತ್ತವ್ರ ಹೊಲದಲ್ಲಿ ಬೇಡಿಕೆ ಕೊಂಡಿರಲ್ಲ, ನಾಚಿಕೆ ನಿಮ್ಮ ಹೇಸಿ ಜನ್ಮಕ್ಕೆ.
ಲೇ ಅರ್ಜುನ, ಅದನನ್ನು ಅರಿತೆ ಬೇಲಿ ಹಾಕಿಸಿರುವುದು ಅಂದೆ ಆ ನಿನ್ನನ್ನ ಗುರುಲಿಂಗನ ಮುಂದೆ ಹೇಳಿ ಕಳಿಸಿದಿನಲ್ಲ, ಆ ನಿಮ್ಮ ಜಮೀನಿಗೆ ಒಂದಲ್ಲ ಎರಡಲ್ಲ ಮೂರು ಮೂರರಷ್ಟು ಕೊಟ್ಟು ಖರೀದಿಸುತ್ತೇನೆಂದು. ಅಂದಾಗ ಇದಲ್ಲದೆ ಸಾವಿರಾರು ಜನರಿಗೆ ಉದ್ಯೋಗ ಕೊಡ್ತೀನಿ ಅಂದಮೇಲೆ ಜುಜುಬಿ ಈ ನಿನ್ನ ಮೂರು ಎಕರೆ ಜಮೀನಿಂದ ನನ್ನ ಫ್ಯಾಕ್ಟ್ರಿ ಬಂದಾಗಬೇಕೇನಲ್ಲಿ? ನೆವರ್! ಅದು ಎಂದಿಗೂ ಸಾಧ್ಯವಿಲ್ಲ.
ಏನಂದ್ರೆ ಜೂಜುಬಿ ಬರೀ ಮೂರು ಎಕರೆನಾ? ಲೇ ಜರಿಯಾದ, ನೀನು ತಿಳಿದುಕೊಂಡದ್ದು ಅಷ್ಟು ಸರಳ ಅಲ್ಲ. ಫಲತ್ತ ಬಂಡಿಗಳ ಒಂದು ಅಳಿಗೆಡಿಸಲು ಒಂದು ಸಣ್ಣ ಕಲಿದ್ರೆ ಸಾಕು. ಅದಕ್ಕೆ ಬಲ್ಲವ್ರು ಹೇಳಿದ್ದಾರೆ, ಸಣ್ಣಿಗೆ ಸಾವಿರ ಆನೆಯ ಬಲ ಅಂತ. ಜಯರಾಜ, ನಿನ್ನ ಮೂರು ಎಕರೆ ನಿನ್ನ ಮುನ್ನೂರು ಎಕರೆ ಇದ್ದರು ನನ್ನ ಮೂರು ಎಕರೆ ಬೇಕನ್ನೋದು ಮಾತ್ರ ಮರಿಬೇಡ.
ನೋಡು ಅರ್ಜುನ, ಹಾಗಾಗುತ್ತದೆ ಎಂದೇ ನಾನು ಬೇಲಿ ಹಾಕಿಸಿರುವುದು. ನೋಡು, ನಿನಗಿನ್ನೂ ಕಾಲ ಮಿಂಚಿಲ್ಲ. ಯಾಕೆಂದರೆ ಕೇಳು, ಅದು ಎಷ್ಟು ಬೇಕೋ ಕೇಳು, ನಾನು ಕೊಡ್ತೇನೆ. ಆದರೆ ಕೊಡೋದಿಲ್ಲ ಅಂತ ಮಾತ್ರ ಹೇಳಬೇಡ. ಯಾಕೆಂದರೆ ಬಿಡು ಮಗನು ಈ ಜಯರಾಜ್ ಅಲ್ಲ.
ಲೇ ಸಾವುಕಾರ, ಹಮ್ಮಿನಿಂದ ಬ್ರಹ್ಮ ಕೆಟ್ಟರು ಪಂತ ಮಾಡಿ ಪಾಂಡವ್ರ ಕಡೆ ನಿನ್ನ ಸ್ವಚ್ಛಿನ ಮಾತಿನಿಂದ ಒಂದಿಲ್ಲ ಒಂದಿನ ಸರ್ವನಾಶ ಆಗಿಬಿಡ್ತ ಮಗನ, ಬಲು ಎಚ್ಚರ.
ಅವನು ಅವ್ನು ಹುಚ್ಚಿದ್ದಾಗ ನನ್ನಪ್ಪ ಇವ. ಅಲ್ಲೋ ತಮ್ಮ ಅರ್ಜುನ, ಅಂದಾಕನ ಕಾಣ ಕಡೆ ಜಾತ್ರೆ ಐತಿ ಇಲ್ಲಿ. ನಾವೇನ್ ಜಾತ್ರೆ ಕುಸ್ತಿ ಪಸ್ತಿ ಹಿಡುದಿಲ್ಪ, ಕುಸ್ತಿ ಪ ಕಡೆ ಇಟ್ಟು ನಿನ್ನ ಗೌಡಿ ಜದ್ ಕಲ್ಸಕ್ ನಾವೇನು ಜಿದ್ ಕಟ್ಟಿವ ಇಲ್ಲಿ? ಆ
ಬಗೆಹರಿಸಿಕೊಂತ ಜಗಳ ಮಾಡೋರು ನೀನು ನಿಮ್ಮ ಸಾವುಕಾರ ಅಂತಾಗೆ ನೀವು ಹೇಳಿರಿ ಏನಂತ ನಿರ್ಧಾರಕ್ಕೆ ಬನ್ನಿ.
ಈಗಪ್ಪ ಕರೆಕ್ಟಾಗಿ ಅಪ್ಪು ಹುಟ್ಟಿದ ಮಾತಂದ್ರ ಈಗ ಸಮಾಧಾನ ಆತ್ ನೋಡ. ಅದ ಏನ ಅಂದಿಲ್ಲ ನಿನ್ನ ಕಂಡೀಷನ್ ಅವನಟ್ ಹೇಳ್ಬಿಡ್ಲ.
ನೋಡು ಕುಲಕರ್ಣಿ, ನಮಗೆ ಅದು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಬಟ್ ಆ ಜಮೀನು ನನಗೆ ಬೇಕಷ್ಟೇ. ಲೇ ಕುಲಕರ್ಣಿ, ಈ ವ್ಯವಹಾರದಲ್ಲಿ ನೀನು ಅದು ಏನು ಮಾಡಿ ಮುಗಿಸ್ತೀಯೋ ನನಗದು ಗೊತ್ತಿಲ್ಲ. ಒಟ್ಟು ಈ ವ್ಯವಹಾರ ನೀನು ಮುಗಿಸಾಕ ಬೇಕು.
ನೋಡ್ತಮ್ಮ ಅರ್ಜುನ, ಇರುದ ನಿಂದು ಮೂರ್ ಗೇನ್ ಹೊಲ ಅದ, ಮೂರ್ ಎಕರೆ ಹೊಲ, ಅದಕ್ಕ ಮೂವತ್ತು ಲಕ್ಷ ರೂಪಾಯಿ ಕೊಡ್ತೀವಿ. ಅಂದಾಗ ನಮ್ಮ ಸಾವ್ಕಾರ ಅದಲ್ಲ, ನಮ್ಮ ಸಾವ್ಕಾರ ಮುನ್ನೂರು ಎಕರೆ ಹೊಲ ಹೋಲಿ ಅದ, ಅದ್ರಾಗ ಒಂದು ಹತ್ತು ಕುರಿನೂ ಹೋಲಿ ಇವನು. ಹತ್ತು ಕುರಿ ಮಾರಿ ಮುನ್ನೂರು ಎಕರೆ ಹೊಲ ಮಾರಿ, ಅದ್ರಾಗ ನಿಮ್ಮ ತಮ್ಮ ಏನ ಎಲ್ಲಿ ಸಾಲಿ ಕಲ್ತಾನವ? ಬೆಂಗಳೂರಾಗ ಏನು ಇಲ್ಲೇ ಬೆಳಗಾವ್ದಾಗ ಕಲ್ತಾನವ? ಅವಂಗೊಂದು ನೌಕರಿನೂ ಕೊಡ್ತೀವ. ಅಂದಾಗ ನೀನು ಏನಾರ ಹ್ಞೂ ಅಂದೆ ಅಂದ್ರ, ಈಗ ಮಾನ್ಯ ಒಂದು ಹುಡುಗಿ ತರಿಸಿ ಇಲ್ಲೇ ಇಟ್ಟಿವು, ನಮ್ಮ ಗೆಸ್ಟ್ ಹೌಸ್ನಾಗ ಇಟ್ಟಿವು. ನಿನ್ನ ಮನಸ್ಸಿಗೆ ಒಪ್ಪಿದ್ರ ಆ ಹುಡುಗಿ ನಿನ್ನ ಮಗ್ಲ ಮಡ್ಕೊಳಕ್ಕೂ ಕೊಡ್ತೀವ. ಇದಕ್ಕೆ ಏನಂದೆ?
ಲೇ ಕುಲಕರ್ಣಿ, ಹೆಂಡ ಹೆಂಡಕ್ಕಾಗಿ ಮಾರಿಕೊಳ್ಳುವ ಮಾನವತೆ ನಾವಲ್ಲ ಮಕ್ಕಳ. ಹೆಚ್ಚಿಗೆ ಅಂತ ಮಾತಾಡ್ತಾರೆ ನಿಮ್ಮನ್ನ ಸಾಯಿಸಿಬಿಡ್ತಾರೆ ಮಕ್ಕಳು.
ಅಲ್ಲೋ ತಮ್ಮ ಅರ್ಜುನ, ಏನೋ ನೆಲಸಕ್ಕ ಬಡಿಯಪ್ಪ, ಏನೋ ಬಡು ಇವು ಮುದುಕ ಮನುಷ್ಯ, ಅವನವನ ಬಾಯಾಗ ಹಲ್ಲಿಲ್ಲ, ಕಾಲ್ ನೋಡ್ರ ಅವನವನ ಹರಿದ ವಯಸ್ಸಿನಾಗ ಬೇಲಿ ಜಿಗದ್ ಜಿಗದ್ ಕಾಲ್ ಮೊಣಕಾಲ್ ಹಿಡ್ಕೊಂಡವ. ಏನೋ ಮುದುಕ ಮನುಷ್ಯ ಒಂದ್ ಮಾತು ತಪ್ಪ ಅಂದನ, ಅದ್ನ ಹೊಟ್ಟೆ ಹಾಕೋ ಯಪ್ಪ, ಹೊಟ್ಟೆ ಹಾಕೋ.
ಕುಲಕರ್ಣಿ, ನೀವು ನಿಮ್ಮ ಸಾವುಕಾರ ನನ್ನ ಹೊಲಕ್ಕೆ ಬೇಲಿ ಹಾಕಿದಕ್ಕೂ ನನಗೆ ಒಪ್ಪಿಗೆ ಐತಿ. ಆದ್ರೆ ನಂದು ಒಂದು ಕಂಡೀಷನ್ ಇದೆ. ಆ ಕಂಡೀಷನ್ಗೆ ಒಪ್ಪಿದ್ರೆ ಮಾತ್ರ ನಾನು ಹೊಲ ಬಿಟ್ಟು ಕೊಡ್ತೀನಿ.
ಅಲ್ಲೋ ತಮ್ಮ, ನೀ ಒಪ್ಪಿದ್ಲ ಅಷ್ಟು ಸಾಕು, ನನ್ನ ಜೀವ ಹೋಗೋಗಿ ಬಂದಂಗಾತು. ಇರ್ಲಿ, ಅವು ಏನೋ ನಿನ್ನ ಕಂಡೀಷನ್ ಅದಾವನಲ್ಲ, ಹೇಳವನ ನಿನ್ನ ಕಂಡೀಷನ್ ಹೇಳ.
ನೋಡಿ ಕುಲಕರ್ಣಿ, ಈ ಫ್ಯಾಕ್ಟ್ರಿ ಕಟ್ಟೋದ್ರಿಂದ ಕಲತರಿಗೆ ಉದ್ಯೋಗ ಸಿಗುತ್ತದೆ ನಿಜ. ಆದ್ರೆ ಈ ಫಲವತ್ತಾದ ಭೂಮಿ ಮೇಲೆ ಬೆಳೆಸ್ತಲ್ಲ, ನಿಮಗೆ ಯಾರು ಕೊಟ್ಟರು ಸರ್ಕಾರ ಪರ್ಮಿಷನ್? ಎಲ್ಲಿದೆ ಕಾನೂನು? ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಿ.
ಅಲ್ಲೋ ತಮ್ಮ ಅರ್ಜುನ, ಅವನವನು ಮೊದಲು ಈಗಿನ ಕಾಲದಾಗ ನಿನ್ನ ಆಧಾರ್ ಕಾರ್ಡ, ನಿನ್ನ ರೇಷನ್ ಕಾರ್ಡ, ಅದ್ರಾಗ ನಿನ್ನ ಅವ ಏನ ಪರ್ಮಿಷನ್, ಇಂಥ ಕಾನೂನು ನೋಡಿಲ್ಲ ತಮ್ಮ. ನಮ್ಮ ಜಯರಾಜ್ ಸಾವ್ಕಾರ ಅವನ್ನೆಲ್ಲ ಕೊಂಡ್ ಕ್ಯಾಸ್ ಕಿಸದ ಇಟ್ಕೊಂಡ, ನೀ ಅದಕ್ಕೇನು ಚಿಂತೆ ಮಾಡಬೇಡ, ಅದನ್ನೆಲ್ಲ ನಾ ಬಗೆಹರಿಸ್ತಾನ.
ಜಯರಾಜ
ನೋಡು ಅರ್ಜುನ, ದುಡ್ಡು ಕೊಟ್ಟರೆ ಈ ದುನಿಯಾದಲ್ಲಿ ಕಾನೂನಿನ ಕಣ್ಣಿನ ಕಣ್ಣು ಕಂಡರೂ ಕಣ್ಣು ಕಾಣದ ಹಾಗೆ ಕುಳಿತು ಬಿಡುತ್ತೆ. ಅಂಥದ್ರಲ್ಲಿ ಇದಕ್ಕೆಲ್ಲ ನೀನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ. ನೋಡು ಕುಲಕರ್ಣಿ, ಹಣವೆಂದರೆ ಹೆಣ ಕೂಡ ಬಾಯಿ ಬಿಡುವಂತ ಕಾಲವಿದು. ಅಂದಾಗ ದುಡ್ಡಿಲ್ಲಾರ್ದ ಯಾವ್ದಾರ ವ್ಯವಹಾರ ಮಾಡಕ್ಕಾಕತ್ತೇನೋ ಮಗನ?
ಯಾವಾಗ ತೊಂಬಾರ ಎಲ್ಲ ದುಡ್ಡಿನ ಮೇಲೆ ನಿಂತೈತಿ ಈಗ, ಕೊಟ್ಟು ಬಿಡು.
ಹಾ, ಕೊಟ್ಟ ಮಾತಿನಂತೆ ರೆಡಿ ಮಾಡಿ ಇಟ್ಟಿದೀವಲ್ಲ ಒಳಗೆ ದುಡ್ಡು, ಕೊಟ್ಬಿಡು.
ಆಯ್ತು ರೀ ನೀವು ಮತ್ತಲ್ಲ ನೋಡ್ತಮ್ಮ ಅರ್ಜುನ, ಅವನು ಅವನು ಎಂಟು ದಿನ ಕುಂತ್ ಲೆಕ್ಕ ಮಾಡಿ ನೀವು ಮೂವತ್ತು ಕೋಟಿ ರೂಪಾಯಿ ಅದಾವು, ಸರಿಯಾಗಿ ಎನಿಸ್ಕೋ. ಇಕ್ಕಟ್ಟು ನಮ್ಮ ಮನೆಗೆ ಬಂದು ನೀ ಕಿಟಿಕಿಟಿ ಹಚ್ಬೇಡ ತಗೋ.
ಕುಲಕರ್ಣಿ, ಮೊದಲು ನನ್ನ ಮಾತಿಗೆ ಒಪ್ಪಿದ್ರೆ ಮಾತನಾಡ ತಗೋತೀನಿ, ಹಣ ಇಲ್ಲ ಅಂದ್ರೆ ಇಲ್ಲ.
ಏಯ್, ನಿನಗೆ ಕೊಟ್ಟ ಮಾತಿನಂತೆ ದುಡ್ಡು ಕೊಟ್ಟಾಯ್ತಲ್ಲ, ಮತ್ತೇನಲೇ ಆ ನಿನ್ನ ಕಂಡೀಷನ್ನು?
ಲೇ ಜಯರಾಜ, ನೀನು ಕಟ್ ಕೊಟ್ಟರು ಹಣ ಮೂವತ್ತು ಲಕ್ಷ ಅಲ್ಲ, ನಾನು ಸೇರಿಸಿ ಮೂವತ್ತು ಲಕ್ಷ ಸೇರಿಸಿ ಅರವತ್ತು ಲಕ್ಷ ಆಗುತ್ತೆ ಮಕ್ಕಳ ತಗೋ. ಇದೇ ಜಾಗಕ್ಕೆ ಮೂರ ದಿವಸ ಬಿಟ್ಟು ಬರ್ತೀನಿ. ಅದ ರೊಕ್ಕ ತಿಂದ ಬದುಕಿದ್ರಿ ಅಂದ್ರ ನೀನು ಹೇಳ್ದಂತ ಹೊಲ ಬರ್ದು ಕೊಟ್ಟು ಹೋಗ್ತೀನಿ. ಒಂದೇಳೆ ಸತ್ತಿದ್ರಿ ನಿಮ್ಮ ಹೆಣದ ಮೇಲೆ ಮೂರಡಿ ಮಣ್ಣು ಹಾಕಿನ ಮಕ್ಕಳ ಬಲು ಎಚ್ಚರ.
ಏಯ್, ಇವನವು ನೀವೇನ ಕಾಗದ ತಿಂದು ಬದುಕಾಕ ನಮ್ಮನೇನ ಕತ್ತಿ ಮಾಡ್ಯಾನಲ್ಲಿ?
ಎಮ್ಮಿ ಮಾಡ್ಯಾನ ಬಲ್ಲಮ್ಮನ? ಅಲ್ಲೋ ತಮ್ಮ ಅರ್ಜುನ, ಈಗಿನ ಕಾಲದಾಗ ತಾಯಿ ಎಲೆ ಎದೆ ಹಾಲು ಕುಡಿದು ಬಗದುದ ಹೆಚ್ಚಿಂದ ಐತೆ. ಅಂದಾಗ ಈ ಕಾಗದ ತಿಂದು ಬದುಕಾಕತ್ತೋ ತಮ್ಮ, ಹೆಂಗ್ ಮಾತಾಡ್ತಿ ಅಟ್ ತಿಳಿದು ಮಾತಾಡ್ಲ.
ಲೇ ಕುಲಕರ್ಣಿ, ಹೆಣ್ಣು ಹೆಂಡಕ್ಕೋಸ್ಕರ ಭೂಮಿ ತಾಯಿ ಮಾರುವ ರಾಜಕಾರಣ ಮಕ್ಕಳಲ್ಲ ನಾವು. ಇವನು ನೇಗಿಲ ವೇಗಿ. ಅಂದಾಗ ಅನ್ನ ಕೊಡುವ ರೈತಗೆ ಎದುರಕುತ್ರ ನಾಚಿಕೆ ನಿಮ್ಮ ಜನ್ಮಕ್ಕೆ. ಅಂದಾಗ ಪರ್ಮಿಷನ್ ಯಾರು ಕೊಟ್ರೆ ನಿಮಗೆ ಹೇಳು ಮೊದಲು. ಬಡವರ ಒಡಲಿಗೆ ಕೈ ಹಾಕಿದ್ರೆ ನಿಮ್ಮನ್ನ ಹತ್ತಿರಂತೆ ಹರುತ್ತಿಂದ ಬಿಡುವ ಮಕ್ಕಳು ಬಲು ಎತ್ತರ.
ಲೇ ಸೊಕ್ಕಿನ ಬಡವ, ಹದ್ದಿನಂತೆ ಹರು ತಿನ್ನಾಕ ಬಂದ್ರ ಏಯ್, ಈ ನಿನ್ನ ಕೊಬ್ಬು ತುಂಬಿದ ದೇಹವನ್ನ ಇಂಚು ಇಂಚು ಇಂಚಾಗಿ ತುಂಡರಿಸಿ ನಾ ಸಾಕಿದ ಬರೀ ನಾಯಿಗೆ ಹಾಕ್ಬೇಕಾದೀತೋ ಮಗನ, ಎಚ್ಚರ.
ಲೇ ಸವಕರ, ಯಾವ ಎದೆ ಉಬ್ಬಿಸಿ ಬಂದರೆ ನಮ್ಮ ಹೊಲದಲ್ಲಿ ಕಸ ಹೇಗೆ ಬೆಳೆಸಿದರೆ ಆಗ ಬೆಳೆಸಿ ಕಸವನ್ನ ಕಿತ್ತು ಹೊಸಿಗೆ ಹಾಕುವಲ್ಲ ಈ ರೈತ. ಅಂಡ ತಾಯಿ ಕಂಬಂಡ ರಾಜಕಾರಣಿ ಅಲ್ಲ.
ಲೇ ಅರ್ಜುನ, ಈ ನಿನ್ನ ಮೂರ್ಖತನದ ಮಾತಿಗೆ ಮರಳಾಗಿ ನಡೆಯೋದಕ್ಕೆ ಇದು ಧರ್ಮಯುಗವಲ್ಲ, ಇದು ಕಲಿಯುಗ. ಈ ಕಲಿಯುಗದಲ್ಲಿ ಕುರುಡು ಕಾಂಚನ ಕುಣಿಸಿದಂತೆ ಕುಣಿಯುವ ಕಾಲವಿದು. ಅಂದಾಗ ದೊಡ್ಡತನದಿಂದ ಮಾತನಾಡಿ ದೊಡ್ಡ ದೊಡ್ಡ ಮಾತುಗಳನ್ನಾಡಲು ನೀನು ಬಂದ್ರೆ ಲೇ ದಡ್ಡಿಯಲ್ಲಿ ಬೀಳುವ ಕುರಿಯಾಗುವೆ ಮಗನ, ಎಚ್ಚರ.
ಲೇ ಸಾವುಕರ, ಕುರಿಯಲ್ಲಿ ಇದು ನಿಮ್ಮಂತ ರಾಕ್ಷಸರಿಗೆ ಹೊಂಚು ಹಾಕಿ ಕುಳಿತರ ಹುಲಿ ಇದು.
ಹುಲಿ. ಲೇ ಅರ್ಜುನ, ಈ ನಿನ್ನಂತ ಹಿಂಡು ಹುಲಿಗಳನ್ನ ಸಾಕಿ ಸಲುಹುವ ಗಂಡು ಹುಲಿಲೇ ನಾನು. ಅಂದಾಗ ಈ ನನ್ನ ಷಂಡತನದಿಂದ ಷಂಡತನದಿಂದ ಭಂಡ ಧೈರ್ಯ ಮಾಡಿ ಬಂದದ್ದೇ ಆದರೆ ಹಿಂಡಗಲಿದ ಗೋವಿನಂತೆ ನಿನ್ನನ್ನು ಸುಡುಗಾಡಕ್ಕೆ ಕಳುಹಿಸುವ ಮಗನ, ಹುಷಾರ್.
ಲೇ ಜಯರಾಜ, ಹಾಗೆಂದ ಮಾತ್ರಕ್ಕೆ ಸೇಡಿಗೆ ಬಿದ್ದೆ ಸೇಡಿಗೆ ಬಿದ್ದರೆ ಜೀವವಾದರೂ ಬಿಡವನಲ್ಲ ಈ ಛಲದಂತೆ ಮಲ್ಲ ಅರ್ಜುನ ಅನ್ನೋದನ್ನು ಮಾತ್ರ ಮರಿಬೇಡ.
ಅಲ್ಲೋ ತಮ್ಮ ಅರ್ಜುನ, ಸಮಾಧಾನ ಮಾಡ್ಕೋರ್ಪ ತಮ್ಮ ಅರ್ಜುನ, ಸಮಾಧಾನ ಮಾಡ್ಕೋ. ಅವನವನ್ ಇಷ್ಟು ಊರ್ದ ಎಲ್ಲಿ ಹೋಗವದಿ, ಸಮಾಧಾನ ಮಾಡ್ಕೋ ಅಟ್ಟ ಸಣ್ಣಾಗ.
ಲೇ ಸಾವಕರ, ಬುದ್ಧಿ ಇದ್ದರೆ ಮುತ್ತಿನಂತ ಮಾತು ಹೇಳ್ತಿನ ಮಕ್ಕಳ ಕೇಳಿ ಒಂದ. ನಿಮ್ಮ ಹೊಲ, ನೀವು ಕೊಡುವ ಹಣ ನಮ್ಮ ಹೊಲದಲ್ಲಿರುವ ಕರಿಕೆ ಪತ್ರಿಕೆ ಸಮ ಇಲ್ಲ. ನೋಡಿ ಕುಲಕರ್ಣಿ, ನಿನಗೂ ನಿಮ್ಮ ಸಾವುಕರ ಕೊನೆ ಮಾತು ಹೇಳ್ತಾರೆ ಕೇಳು. ಇನ್ನೊಂದು ಸಲ ನಮ್ಮ ಭೂಮಿ ತಟ್ಟಕ್ಕೆ ಬಂದ್ರೆ ಇದೇ ಭೂಮಿ ತಲೆ ನಿಮ್ಮ ಹೊಗೆದು ಹಾಕಿಬಿಡ್ತಾರೆ ಮಕ್ಕಳು. ಬಲು ಎತ್ತರ.
ಸಾವ್ಕಾರ ಹೋದನ್ರಿ ಮಗ ಅರ್ಜಿಯ? ಏನ್ ಮಾತಾಡ್ತಾನ್ರಿ ಮಗ ಅವ? ಹಾ, ಏನ್ ಮಾತಾಡ್ತ ಹೋದನವ? ಅದು ಹೇಳ್ಬೇಕಿಲ್ರಿ ಅವನ. ಅವನು ಅವನು ಕಡ್ದು ಬಿಡ್ತಿದ್ನ ಅವನ. ಹಾ, ನೀವೇನು ನಾ ಇಲ್ಲಿ ಇಂಥ ಹುಲಿ ಇಟ್ಕೊಂಡ ನೀವು ಅವನು ಇಲ್ಲಿ ಹಾರಾಡಕ್ ಬಿಟ್ರಲ್ಲ, ನಾ ನಮ್ಮ ದನಿಯಾರದಾರ ಅಂತ ನಾ ಗಪ್ಪಿದ್ರ ಮಗ ಎಟ್ಟು ಹಾರಾಡಿದವ? ಹಾ, ನೀವನೇ ನಾವು ಕಸ ಆರ್ಸವನು ಮಾಡ್ಯಾನ ನಾವು? ಏನು ಉಬ್ಬ ಉಬ್ಬ ಮರವನ್ ಮಾಡ್ಯಾನ? ಹಾ, ಉಬ್ಬ ಮರವನ್ ಮಾಡ್ಯಾನ? ಪಿನ್ನ ಪಿನ್ನ ಕೂದ್ಲಾರಿ ಕೂದ್ಲ ಪಿನ್ನ ಮಾಡವನ ಬಿಡ್ರಿಲ್ಲ. ಏ ಸಾವ್ಕಾರ, ಏನು ಕೊಲ್ಲ ಒಂದಿನ ಮೊದ್ಲ ಒಂದು ಕೈಯ ದೊಡ್ಡ ಕೋದ್ಲೈತಿ, ಬಡ್ರ ಮಕ್ಕಳು ಕೊಲ್ಲಾಕ ನಿಂತ್ರಿ ಬಿಡಪ್ಪ ನೀವು.
ಹೌದ್ ಹೌದಲೇ ಮಗನ, ಹೌದ್, ಶಬಾಷ್. ಅವನವನ್ ಹಿಂದಕ ರಾಜರು ಮಹಾರಾಜರು ದೊಡ್ಡ ದೊಡ್ಡ ದೇಶಗತ್ಯಾರು ಯಾಕೆ ಹಾಳಾಗ್ಯಾರಂದ್ರ ನಿನ್ನಂತ ಕುಲ್ಗೆಟ್ ನನ್ನ ಮಕ್ಕಳು ಕುಲಕರ್ಣಿ ಕೈಯಾಗ ಸಿಕ್ಕ ಹಾಳಾಗ್ಯಾರ ಅವ್ರು.
ನಾವು ಆಗೋ ಅದೀವು ಈಗೂ ಅದೀವು.
ಹೌದ್ ನೋಡ್ರಿ ಮಗ, ಇಷ್ಟೋ ಮಠ ಅವ ಇಲ್ಲಿದ್ದಾಗ ಇಲಿಗತಿ ಅಲ್ಲಿ ಹೋಗಿ ಕುಂತಿದ್ದ ಮಗ ಹೋದ ಮ್ಯಾಗ ಹಾರಾಡಕತ್ತಾನ, ಹಾರಾಡಕ್. ಬಾಯ್ ಮುಚ್ಚಲೇ. ಲೇ ಕುಲಕರ್ಣಿ, ಈ ಓತಿಕೆತ ಎಲ್ಲಿವರೆಗೂ ಓಡ್ತತ್ಲೆ?
ಅದ ಮುಂದೆ ಕಂಟಿ ಸಿಗೋ ಮಟ್ಟ ಓಡಾಡ್ತತಿ, ಕಂಟಿ ಸಿಕ್ಕ ಮೇಲೆ ಅಲ್ಲಿ ಅಡ್ಡಾಡ್ತತಿ.
ಮತ್ತ ಈ ಕಪ್ಪಿ ಎಲ್ಲಿವರೆಗೂ ಜಿಗಿದಾಡ್ತತಿ?
ಅದ್ರಾಗೇನ ನೀರು ಮುಂದೆ ನೀರು ಬಂದ ಪುಸಕ್ನ ಸಿಗುತ್ತತಿ.
ಹಾ, ಹಕ್ಕಿ ಎಲ್ಲಿ ಮಠ ಹಾರಾಡ್ತತಿಲೇ?
ರೆಕ್ಕ್ಯಾಗ ಶಕ್ತಿ ಇರೋ ಮಟ್ಟ ಆದ್ಮೇಲೆ ಮತ್ತೆ ಬರಬೇಕಲ್ಲ ಇಲ್ಲೇ ಹೊಳ್ಳಿ ಅದು ಗೂಡಿಗೆ.
ಹಾ, ಇದ ಗಿಡಕ್ಕ ಬರ್ಬೇಕ. ಅದೇ ಗಿಡದಲ್ಲಿ ಅಡಗಿ ಕುಳಿತಿರುವ ಗಿಡುಗ ನಾನು. ಲೇ ಕುಲಕರ್ಣಿ, ಇರ್ಲಿ ಇರ್ಲಿ. ಲೇ ಅರ್ಜುನ, ಅಂದು ಮಹಾಭಾರತದಲ್ಲಿ ಕೌರವರು ಪಾಂಡವರು ರಣರಂಗದ ಭೂಮಿಯಲ್ಲಿ ಮಣ್ಣು ಮುಕ್ಕಿದ ಹಾಗೆ ಹಿರಣ್ಯಕಶಪ ತನ್ನ ಸಹೋದರನ ಸೇವಟಿಗಾಗಿ ದೇವಾನು ದೇವತೆಗಳನ್ನ ಬಲಿ ತೆಗೆದುಕೊಂಡ ಹಾಗೆ ಕೊನೆಗೆ ಆ ನರಸಿಂಹನ ಕೈಯಲ್ಲಿ ಕಂಬ ಸೀಳಿ ಹರಣವಾಗಲಿಲ್ಲವೇ? ಹಾಗೆ ಇದೇ ಸೇಡಿಗಾಗಿ ಒಂದೊಳ್ಳೆಯ ಸಮಯವನ್ನು ನೋಡಿ ಹೊಂಚು ಹಾಕಿ ಅವನು ಮತ್ತೆ ಅವನ ಮನೆತನವನ್ನು ಸರ್ವನಾಶ ಮಾಡದೆ ಹೋದ್ರೆ ನನಗೆ ಸಮಾಧಾನವೇ ಇಲ್ಲ.
ದಣ್ಯಾರ ನಡ್ರಿ, ಇದಕ್ಕೊಂದು ವ್ಯವಸ್ಥೆ ಮಾಡಿ ಬಂದ್. ಇಲ್ಲಿ ಏನು ಮುಂದೆ ಕೂತಾರಲ್ಲ ಇವ್ರು ಕಿವಿ ಸುದ್ದಿಲ್ಲ. ಹೋಗಿ ಆ ಅರ್ಜುನ್ ಮುಂದೆ ಹೇಳಿರು ಹೇಳ್ಬೋದು. ನಡ್ರಿ, ಸುಮ್ಮನೆ ಹೋಗು ನಡ್ರಿ.
ಆಟ ಹುಡುಗಾಟವ ಪರಮಾತ್ಮನಾಟವ.